ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ನಗರದಲ್ಲಿ ಗಣೇಶ್ ವಿಸರ್ಜನೆ ಮೆರವಣಿಗೆ ವೇಳೆ ಪಟಾಕಿ ಆಕಸ್ಮಿಕವಾಗಿ ಸಿಡಿದು ಯುವಕನೊಬ್ಬನ ಕಣ್ಣಿಗೆ ತೀವ್ರ ಗಾಯವಾದ ಘಟನೆ ಬುಧವಾರ ರಾತ್ರಿ 8 ಗಂಟೆಯ ಸುಮಾರಿಗೆ ಸಂಭವಿಸಿದೆ. ನಗರದ 1ನೇ ವಾರ್ಡ್ ವ್ಯಾಪ್ತಿಗೆ ಬರುವ ಮಾರುತಿ ನಗರದ ಕಲ್ಲೇಶ್ ಸುಲ್ಲೇಖಿ ಎಂಬ 26 ವರ್ಷದ ಯುವಕ ಎಂದು ಗುರುತಿಸಲಾಗಿದೆ. ನಗರದ ಬಟ್ಟೆ ಅಂಗಡಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದ ಎಂದು ತಿಳಿದು ಬಂದಿದೆ. ನಗರದಲ್ಲಿ ಐದನೆಯ ದಿನದ ಗಣೇಶ್ ಮೂರ್ತಿಗಳ ವಿಸರ್ಜನೆಗೆ ಮೆರವಣಿಗೆ ನಡೆದಿತ್ತು. ಈ ವೇಳೆ ಪಟಾಕಿ ಸಿಡಿಸುವ ಭರಾಟೆ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಕಣ್ಣಿಗೆ ತಗುಲಿ ಯುವಕನಿಗೆ ತೀವ್ರ ಗಾಯವಾಗಿದೆ. ಕೂಡಲೇ ಸಾರ್ವಜನಿಕ ಆಸ್ಪತ್ರೆಗೆ ಗಾಯಾಳು ಯುವಕನನ್ನು ಕರೆದೊಯ್ದು ಪ್ರಾಥಮಿಕ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಕೊಪ್ಪಳ ಜಿಲ್ಲಾ ಆಸ್ಪತ್ರೆಗೆ ಕಳುಹಿಸಲಾಗಿದೆ ಎಂದು ಆಸ್ಪತ್ರೆಯ ಮೂಲಗಳು ತಿಳಿಸಿವೆ.
ಹೆಸರೇನು ಇವರು ಅಣ್ಣರು?
ಕಲ್ಲೇಶ್ ನಮ್ಮ.
ಯಾವ ಊರು?
ಏನು ಅವ್ರ ಹೆಸರು?
ಮಾತು.
ಏನ್ರಿ ಅವ್ರ ಹೆಸರೇನ್ರಿ?
ಕಲ್ಲೇಶ್.
ಕಲ್ಲೇಶ್. ಸರ್ನೇಮ?
ಸುಲೇಖ್, ಸುಲೇಖ್.
ಸುಲೇಖ್.
ಕಲ್ಲೇಶ್ ಸುಲೇಖ್. ನಮ್ಮ ಸಣ್ಣ ಸರ.
ಕಲ್ಲೇಶ್.
ಸುಲೇಖ್.
ಸುಲಂಕಿ.
ಸುಲೇಖಿ.
ಸುಲೇಖ್.
ಯಾವ ಊರು?
ಇದೇ ಸರ್, ಮಾತು ಒಂದೇ ಮಾತು.
ತಂದೆ ಹೆಸರೇನು?
ಅಂಬಣ್ಣ.
ಕಲ್ಲಪ್ಪ ಅಂಬಣ್ಣ.
ಕಲ್ಲೇಶ ಅಂಬಣ್ಣ ಸುಲೇಖ್ ಮಾತು.
ಎಷ್ಟು ವಯಸ್ಸು?
ಅವರ ಇದು ಮಗದ ಅಂಗಡಿ, ಬಟ್ಟೆ ಹೋಗ್ತದೆ.
ಬಟ್ಟೆ ಅಂಗಡಿ ಕೆಲಸಗಾರ.
ಹಾಂ.
ಏ ವಯಸ್ಸು ಎಷ್ಟದ?
26.
26.
ನೋಡಿ, ನೀವು ಗೊತ್ತಾದ್ರೆ.